ಮುಳಬಾಗಲು ತಾಲೂಕು Aavani ಹೋಬಳಿ ಕಮ್ಮದಟ್ಟಿ ಗ್ರಾಮದ ಸರ್ಕಾರಿ ಬಂಜರು ಸರ್ವೆ ನಂಬರ್ ಇನ್ನೂರ ಎಂಬತ್ತ ಐದರಲ್ಲಿ ಐವತ್ತು ಏಳು ಎಕರೆ ಸರ್ಕಾರಿ ಜಮೀನಿದೆ. ಆ ಒಂದು ಕಮ್ಮದಟ್ಟಿ ಗ್ರಾಮದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಎಷ್ಟು ಜಾನುವಾರುಗಳಿದೆ. ಆ ಜಾನುವಾರುಗಳ ರಕ್ಷಣೆಗಾಗಿ ಆ ಊರಿನ ಗ್ರಾಮಸ್ಥರು ಮತ್ತು ಕುರಿಗಾಯಿಗಳು ಯಾವುದೇ ಕಾರಣಕ್ಕೂ ನಮ್ಮ ಊರಿನ ಸರ್ಕಾರಿ ಬಂಜರು ಭೂಮಿ ಮೇಲೆ ಬೆಂಗಳೂರು ಮೂಲದ ಭೂಗಳ್ಳರ ಕಣ್ಣು ಬಿದ್ದೈತೆ. ಆ ಭೂಗಳ್ಳರ ಕಪಿಮುಷ್ಟಿಯಿಂದ ಒಂದು ಐವತ್ತೇಳು ಎಕರೆ ಜಮೀನು ಒತ್ತುವರಿಯನ್ನು ತೆರವುಗೊಳಿಸಿ ಅದನ್ನು ಕುರಿಗಾಯಿಗಳಿಗೆ ಮೀಸಲಿಡಬೇಕೆಂಬ ಅವರ ಒಂದು ಹೋರಾಟಕ್ಕೆ ರೈತ ಸಂಘದ ಬೆಂಬಲವನ್ನು ಸೂಚನೆ ಮಾಡುವುದು ಸಂಪೂರ್ಣವಾಗಿ ಬೆಂಬಲ ಸೂಚಿಸುವ ಜೊತೆಗೆ ಈ ಒಂದು ಕಾರ್ಯಕ್ರಮ ನಾವು ಏಳನೇ ತಾರೀಕು ಹಾಕೊಂಡಿದ್ದೀವಿ. ಆದರೆ ಏಳನೇ ತಾರೀಕು ವಾಲ್ಮೀಕಿ ಜಯಂತಿ ಇರುವ ಕಾರಣದಿಂದ ಆ ಕಾರ್ಯಕ್ರಮವನ್ನು ದಿನಾಂಕ ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತ ಐದರ ಇಪ್ಪತ್ತೈದರ ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ಆ ಒಂದು ಬಂಜರು ಭೂಮಿ ಸರ್ವೆ ನಂಬರ್ ಇನ್ನೂರ ಎಂಬತ್ತೈದರಲ್ಲಿ ಆ ಜಮೀನಿನಲ್ಲಿಯೇ ರೈತ ಸಂಘ ಮತ್ತು ಗ್ರಾಮದ ಕುರಿಗಾಯಿಗಳು ಮತ್ತು ಗ್ರಾಮಸ್ಥರ ಒಳಗೊಂಡು ಹೋರಾಟವನ್ನು ಹಮ್ಮಿಕೊಂಡಿದ್ದು, ಆ ಹೋರಾಟದ ಸ್ಥಳಕ್ಕೆ.
ಇದೇ ಮುಳಬಾಗಿಲು ತಾಲೂಕು Aavani ಹೋಬಳಿ ಕಮ್ಮದಟ್ಟಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಎಂಬತ್ತೈದರಲ್ಲಿ ಐವತ್ತು ಏಳು ಎಕರೆ ಜಮೀನಿದ್ದು, ಅದು ವಾಟರ್ ಬೆಡ್ ಅಂತ ಮತ್ತು ಗೋಮಾಳ ಜಮೀನಾಗಿದ್ದು, ಸೊ ಕಮ್ಮದಟ್ಟಿಯಲ್ಲಿ ಸುಮಾರು ಒಂದು ಸಾವಿರ ಎರಡು ಸಾವಿರ ಮೇಲ್ಪಟ್ಟು ಕುರಿ, ಮೇಕೆ, ಹಸುಗಳು, ಎಮ್ಮೆಗಳೆಲ್ಲ ಇದ್ದು, ಅದನ್ನು ಮೇಯಿಸಲು ಜಾಗ ಇಲ್ಲದ ಕಾರಣ ಬೇರೆ ಕಡೆಯಿಂದ ಬಂದು ಬೆಂಗಳೂರಿನವರು ಇದನ್ನ ಅತಿಕ್ರಮ ಮಾಡ್ಕೊಂತ ಇದ್ದಾರೆ. ದಯವಿಟ್ಟು ಅದನ್ನು ನಮ್ಗೆ ಉಳಿಸ್ಕೊಡ್ಬೇಕು ಅಂತ ಮೊನ್ನೆನೆ ನಾವು ಮನವಿ ಕೊಟ್ಟಿದ್ದೀವಿ. ಹಾಗಾಗಿ ಏಳನೇ ತಾರೀಕು ಇದ್ದಿದ್ದನ್ನ ವಾಲ್ಮೀಕಿ ಜಯಂತಿ ಬಂದಿರೋದಕ್ಕ ಕಾರಣಕ್ಕೋಸ್ಕರ ಒಂಬತ್ತನೇ ತಾರೀಕು ಮುಂದೂಡಿಸ್ಕೊಂಡು ಹೋದಿವಿ. ದಯವಿಟ್ಟು ಕಂದಾಯ ಇಲಾಖೆಯವರು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು, ನಮ್ಮ ತಹಸೀಲ್ದಾರ್ ಅವರು ಎಲ್ಲರೂ ನಮ್ಮ ಸ್ಥಳಕ್ಕೆ ಭೇಟಿ ಕೊಟ್ಟು ನಮ್ಗೆ ಅದು ಉಳಿಸ್ಕೊಡ್ಬೇಕು ಅಂತ ನಮ್ಮ ಗ್ರಾಮದ ನಮ್ಮ ಗ್ರಾಮಸ್ಥರ ಪರವಾಗಿ ತಮ್ಮಲ್ಲಿ ವಿನಂತಿ.